ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಒಂದು ಚಿಟಿಕೆ ಉಪ್ಪಿನಿಂದ ನೂರು ಕಷ್ಟಗಳನ್ನ ನಿವಾರಿಸಿಕೊಳ್ಳಬಹುದು ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ನೋಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಕಷ್ಟಗಳು ಎಲ್ಲರಿಗೂ ಬರೋದು ಸಹಜ. ಬಡವ ಇರ್ಲಿ, ಶ್ರೀಮಂತ ಇರ್ಲಿ, ಕಷ್ಟಗಳು ಯಾರನ್ನೂ ಬಿಡೋದಿಲ್ಲ. ಕಷ್ಟ ಅಂತ ಬಂದಾಗ ಧೈರ್ಯಗೆಡಬಾರ್ದು. ಸೀದಾ ಅಡುಗೆ ಮನೆಗೆ ಬನ್ನಿ, ಚಿಟಿಕೆ ಉಪ್ಪು ತೆಗೆದುಕೊಳ್ಳಿ. ಈ ವಿಡಿಯೋದಲ್ಲಿ ಹೇಳಿದಂತೆ ಮಾಡಿ. ಬೆಟ್ಟದಂತಹ ಕಷ್ಟಗಳು ಮಂಜಿನಂತೆ ಕರಗುತ್ತವೆ. ಉಪ್ಪಿನಿಂದ ಆಗುವಂತಹ ಪ್ರಯೋಜನಗಳ ಬಗ್ಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಉಪ್ಪು ಅಡುಗೆಯ ರುಚಿ ಹೆಚ್ಚಿಸೋದು ಮಾತ್ರವಲ್ಲ, ಮನೆಯಲ್ಲಿನ ಸಕಲ ದೋಷ ನಿವಾರಿಸುತ್ತೆ. ಸಮಸ್ಯೆ ಅಂತ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಂಡ್ರೆ ಜೀವನ ಮುಂದುವರಿಬೇಕಲ್ಲ. ಸಮಸ್ಯೆ ಬಗೆಹರಿಸೋದಕ್ಕೆ ಶ್ರಮಿಸಿ ನೀವು ಸೋತಿದ್ರೆ ಇವತ್ತೇ ಈ ಉಪ್ಪಿನ ಉಪಾಯವನ್ನ ಮಾಡಿ ನೋಡಿ. ಸಮಸ್ಯೆಗಳೆಲ್ಲ ದೂರವಾಗಿ ಜೀವನದಲ್ಲಿ ನೀವು ಅಂದುಕೊಂಡಂತೆ ಬದುಕು ನಡೆಸೋದಕ್ಕೆ ಸಾಧ್ಯವಾಗುತ್ತೆ. ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿ ಮುಗಿಸುವಷ್ಟರಲ್ಲಿ ನಿಮ್ಮ ಜೀವನದ ಅತಿ ದೊಡ್ಡ ಕಷ್ಟಗಳಿಗೆ ಪರಿಹಾರ ಸಿಕ್ಕಿರುತ್ತೆ. ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಉಪ್ಪನ್ನ ಸರಿಯಾಗಿ ಬಳಸೋದ್ರಿಂದ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮ್ಮ ಮೇಲಿರುವಂತೆ ನೋಡಿಕೊಳ್ಳಬಹುದು. ಹಣ, ಸಂತೋಷ, ಭಾಗ್ಯ ಎಲ್ಲ ಸಿಗುತ್ತೆ. ಅಷ್ಟೇ ಅಲ್ಲ, ಕಷ್ಟಗಳು, ದೌರ್ಭಾಗ್ಯಗಳು, ಬಡತನವನ್ನ ಸಹ ಉಪ್ಪು ನಿವಾರಿಸುತ್ತೆ. ಉಪ್ಪು ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಉಪ್ಪನ್ನ ಹಲವು ರೀತಿಯಲ್ಲಿ ಉಪಯೋಗಿಸಲಾಗುತ್ತೆ. ಇದನ್ನು ವಾಸ್ತುವಿನಲ್ಲೂ ತಾಂತ್ರಿಕವಾಗಿಯೂ ಉಪಯೋಗಿಸುತ್ತಾರೆ. ತಾಂತ್ರಿಕರು, ಗುರುಗಳು, ಸಾಧುಗಳು ಸಹ ತಮ್ಮ ಬಳಿ ಉಪ್ಪಿನ ಒಂದು ಸಣ್ಣ ಗಂಟನ್ನ ಇಟ್ಕೊಂಡಿರ್ತಾರೆ. ಇದರಿಂದ ಅವರ ಸಮಸ್ಯೆಗಳು ಸುಲಭವಾಗಿ ನಿವಾರಣೆಯಾಗಿ ಸಕಾರಾತ್ಮಕ ಶಕ್ತಿ ತುಂಬುತ್ತೆ ಅನ್ನೋ ನಂಬಿಕೆ ಇದೆ. ಕೆಲವು ಜನರ ಬಳಿ ಸ್ವಲ್ಪ ಪ್ರಮಾಣದ ಹಣ ಇರುತ್ತೆ. ಅವರು ಅದೇ ಹಣವನ್ನ ಉಪಯೋಗಿಸಿ ವ್ಯಾಪಾರ ಮಾಡ್ತಾ ಜೀವನ ಸಾಗಿಸ್ತಾರೆ. ಅದರಿಂದಲೇ ವ್ಯಾಪಾರ ಮಾಡ್ತಾರೆ. ಇನ್ನು ಕೆಲವು ಜನರು ಇತರರಿಂದ ಸಾಲ ತೆಗೆದುಕೊಂಡು ವ್ಯಾಪಾರ ಮಾಡ್ತಾರೆ. ಆದ್ರೆ ವ್ಯಾಪಾರ ವೃದ್ಧಿಯಾಗೋದೇ ಇಲ್ಲ. ಇದಕ್ಕೆ ಕಾರಣ ನಕಾರಾತ್ಮಕ ಶಕ್ತಿ. ನೀವು ಉಪ್ಪನ್ನ ಬಳಸ್ಕೊಂಡು ಈ ನಕಾರಾತ್ಮಕ ಶಕ್ತಿಯನ್ನ ದೂರ ಮಾಡಬಹುದು. ಜೊತೆಗೆ ಸಾಲ ಪಡೆದುಕೊಂಡು ಬಂದ ಹಣದಿಂದಲೇ ವ್ಯಾಪಾರ ಮಾಡಿ ಹೆಚ್ಚಿನ ಹಣ ಕೂಡ ಸಂಪಾದನೆ ಮಾಡಬಹುದು. ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇದ್ರೆ ಅದು ಕೆಲಸಕ್ಕೆ ಅಡ್ಡಿಯನ್ನುಂಟು ಮಾಡುತ್ತೆ. ಜೀವನದಲ್ಲಿ ಏಳ್ಗೆ ಆಗೋದಕ್ಕೆ ಬಿಡೋದೇ ಇಲ್ಲ. ಈಗ ಉಪ್ಪು ನಿಮ್ಮ ಸಹಾಯಕ್ಕೆ ಬರುತ್ತೆ. ನೀವು ಯಾರದ್ದೋ ಬಳಿ ಸಾಲ ತೆಗೆದುಕೊಂಡು ಬರ್ತೀರಿ, ಅದನ್ನ ಉಪಯೋಗಿಸಿ ಬಿಸ್ನೆಸ್ ಕೂಡ ಮಾಡ್ತೀರಿ. ಆದ್ರೆ ಅದರಿಂದ ಏನು ಪ್ರಯೋಜನವೇ ಆಗೋದಿಲ್ಲ, ಅಭಿವೃದ್ಧಿಯೇ ಆಗ್ತಾ ಇಲ್ಲ ಎಂದು ನಿಮಗೆ ಅನ್ಸಿದ್ರೆ ಉಪ್ಪನ್ನ ಈ ರೀತಿ ಉಪಯೋಗಿಸಿ. ಒಂದು ಗಾಜಿನ ಬಾಟಲ್ ತೆಗೆದುಕೊಳ್ಳಿ, ಅದರಲ್ಲಿ ಪೂರ್ತಿಯಾಗಿ ಉಪ್ಪು ತುಂಬಿಸಿ, ಅದರಲ್ಲಿ ನಾಲ್ಕು ಲವಂಗ ಹಾಕಿ. ಇದನ್ನ ರಾತ್ರಿ ಮಲಗುವಾಗ ಬೆಡ್ ಕೆಳಗೆ ಇಡಿ. ಇದರಿಂದ ನೀವು ಸಾಲ ತೆಗೆದುಕೊಂಡು ಯಾವುದೇ ಕೆಲಸ ವ್ಯವಹಾರ ಮಾಡಿದ್ರೂ ಅದರಿಂದ ಧನಲಾಭ ಆಗುತ್ತೆ. ಹೆಚ್ಚು ಹೆಚ್ಚು ಹಣ ನಿಮ್ಮ ಬಳಿ ಬರುತ್ತೆ. ಜೊತೆಗೆ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮ್ಮ ಮೇಲಿರುತ್ತೆ.
ನೀವು ಹೊರಗಡೆ ಯಾವುದೋ ಕಾರ್ಯಕ್ರಮಕ್ಕೆ, ಪಾರ್ಟಿ, ಮದುವೆ ಸಮಾರಂಭಕ್ಕೆ ಹೋಗಿರ್ತೀರಿ. ಅಲ್ಲಿಂದ ಬಂದ ಬಳಿಕ ಜನರ ಕೆಟ್ಟ ದೃಷ್ಟಿ, ಕಣ್ದೃಷ್ಟಿ ಮೊದಲಾದ ಕಾರಣಗಳಿಂದ ಮೈಕೈ ನೋವು, ಕಿರಿಕಿರಿ, ಹಣಕಾಸಿನ ಸಮಸ್ಯೆಗಳು, ಮನೆಯಲ್ಲಿ ಜಗಳ ಶುರು ಆಗ್ಬಿಡುತ್ತೆ. ಕೈ ಹಾಕಿದ ಕೆಲಸಗಳು ಪೂರ್ಣ ಆಗೋದೇ ಇಲ್ಲ. ಜೀವನದಲ್ಲಿ ಏಳ್ಗೆನೆ ಆಗೋದಿಲ್ಲ. ನಕಾರಾತ್ಮಕ ಶಕ್ತಿಯಿಂದ ಅಥವಾ ಕೆಟ್ಟ ದೃಷ್ಟಿಯಿಂದ ಜೀವನದಲ್ಲಿ ತುಂಬಾನೇ ಸಮಸ್ಯೆಗಳು ಕಾಡುತ್ತೆ. ಈ ಕೆಟ್ಟ ದೃಷ್ಟಿ ತೆಗೆಯೋದಕ್ಕೆ ಈ ಉಪಾಯವನ್ನ ಮಾಡಿ. ಹೊರಗೆ ಎಲ್ಲಿಗಾದ್ರೂ ಹೋಗಿ ಬಂದ ತಕ್ಷಣ ಒಂದು ಚಿಟಿಕೆ ಉಪ್ಪು ತೆಗೆದುಕೊಂಡು ತಲೆಗೆ ಐದು ಬಾರಿ ಆಂಟಿ ಕ್ಲಾಕ್ ವೈಸ್ ನಿವಾಳಿಸಿಕೊಳ್ಳಿ. ನಂತರ ಅದನ್ನ ಮನೆಯಿಂದ ಹೊರಗೆ ಬಿಸಾಕಿ. ಯಾರ ಮನೆಯಲ್ಲಿ ಅಭಿವೃದ್ಧಿ ಇರಲ್ವೋ ಆ ಮನೆಯಲ್ಲಿ ಲಕ್ಷ್ಮೀದೇವಿ ವಾಸಿಸುವುದಿಲ್ಲ. ಇದನ್ನ ಹಿಂದೂ ಪುರಾಣದಲ್ಲೂ ಶಾಸ್ತ್ರಗಳಲ್ಲೂ ತಿಳಿಸಲಾಗಿದೆ. ಕೆಲವೊಂದು ಮನೆಯಲ್ಲಿ ಅಣ್ಣ ತಮ್ಮನ ಜಗಳ, ಅಪ್ಪ ಮಗನ ಜಗಳ, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರೋದು ಮುಂತಾದ ಸಮಸ್ಯೆಗಳು ಕಾಡುತ್ತೆ. ಇಂತಹ ಮನೆಗಳಲ್ಲಿ ಯಾವತ್ತೂ ಅಭಿವೃದ್ಧಿ ಆಗೋದೇ ಇಲ್ಲ. ಅಂತಹ ಮನೆಗೆ ಲಕ್ಷ್ಮೀದೇವಿಯಂತೂ ಬರೋದೇ ಇಲ್ಲ. ಅಷ್ಟೇ ಅಲ್ಲ, ಲಕ್ಷ್ಮೀದೇವಿ ಇಲ್ಲ ಅಂದ್ರೆ ಆ ಮನೆಯಲ್ಲಿ ಖಂಡಿತವಾಗಿಯೂ ಹಣ ಬರೋದೇ ಇಲ್ಲ. ಹೀಗಿರುವಾಗ ನೀವು ಒಂದು ಗಾಜಿನ ಪಾತ್ರೆಯಲ್ಲಿ ಉಪ್ಪನ್ನ ತುಂಬಿಸಿ ಅದರಲ್ಲಿ ಮೂರು ಲವಂಗ ಹಾಕಿ. ಇದನ್ನ ಮನೆಯ ಮಹಡಿ ಮೇಲೆ ಯಾರೂ ಮುಟ್ಟದಂತಹ ಜಾಗದಲ್ಲಿ ಇಟ್ಟುಬಿಡಿ. ಇದಿಷ್ಟು ಮಾಡಿ ಸಾಕು, ಮನೆಯಲ್ಲಿನ ಎಲ್ಲಾ ಸಮಸ್ಯೆಗಳು, ಕೆಟ್ಟ ದೃಷ್ಟಿಗಳು ದೂರವಾಗುತ್ತೆ, ನಕಾರಾತ್ಮಕ ಶಕ್ತಿಯು ದೂರವಾಗುತ್ತೆ. ಜೊತೆಗೆ ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಅಂದ್ರೆ ನೀವು ಅಂದುಕೊಂಡಂತೆ ಸುಲಭವಾಗಿ ಹಣ ಬರುತ್ತೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಪತಿ ಪತ್ನಿ ನಡುವೆ ಜಗಳ ಆಗ್ತಿದ್ರೆ, ಜಗಳ ತಾರಕಕ್ಕೇರಿ ಡಿವೋರ್ಸ್ವರೆಗೂ ಹೋಗಿದ್ರೆ ಈ ಉಪ್ಪಿನ ಉಪಾಯ ನಿಮ್ಮ ಸಹಾಯಕ್ಕೆ ಬರುತ್ತೆ. ಪ್ರತಿದಿನ ಪತಿ ಪತ್ನಿ ನಡುವೆ ಜಗಳ ಆಗ್ತಿದ್ರೆ, ಕ್ಲೇಶ ಇದ್ರೆ ಆ ಮನೆಯ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಇಂತಹ ಮನೆಯ ಮೇಲೆ ಲಕ್ಷ್ಮೀದೇವಿಯ ಆಶೀರ್ವಾದವೂ ಇರೋದಿಲ್ಲ. ಒಂದು ವೇಳೆ ನಿಮ್ಮ ಮನೆಯಲ್ಲೂ ಹೀಗೆ ಆಗ್ತಿದ್ರೆ ಒಂದು ಗಾಜಿನ ಪಾತ್ರೆಯಲ್ಲಿ ಸಾದಾ ಉಪ್ಪು ಇಲ್ಲ ಸೈಂಧಲವಣ ಉಪ್ಪು ತೆಗೆದುಕೊಳ್ಳಿ. ಅದನ್ನ ಮನೆಯಲ್ಲಿ ಪತಿ ಪತ್ನಿ ಹೆಚ್ಚಿನ ಸಮಯ ಕಳೆಯುವಂತಹ ಜಾಗದಲ್ಲಿ ಇಡಬೇಕು. ಇದರಿಂದ ಗಂಡ ಹೆಂಡತಿ ನಡುವೆ ನಡೆಯುವ ಜಗಳ ಸಂಪೂರ್ಣವಾಗಿ ದೂರವಾಗುತ್ತೆ. ಆದ್ರೆ ನೆನಪಿನಲ್ಲಿಟ್ಕೊಳ್ಬೇಕಾದ ವಿಷಯ ಏನಂದ್ರೆ, ಈ ಉಪ್ಪನ್ನ ವಾರಕ್ಕೆ ಒಂದು ಬಾರಿ ಬದಲಾಯಿಸಲೇಬೇಕು. ಹೀಗೆ ಮಾಡೋದ್ರಿಂದ ಮೂರು ವಾರದೊಳಗೆ ನಿಮಗೆ ಸರಿಯಾದ ರಿಸಲ್ಟ್ ಸಿಗುತ್ತೆ. ಇದನ್ನ ಪುರಾಣಗಳಲ್ಲಿ ತಿಳಿಸಲಾಗಿದೆ. ಇನ್ನು ಪುರಾಣದಲ್ಲಿ ತಿಳಿಸಿರುವಂತೆ ಪ್ರತಿಯೊಬ್ಬರ ಮನೆಯಲ್ಲೂ ಪೂಜಾ ಮಂದಿರ ಇದ್ದೇ ಇರುತ್ತೆ. ಇದನ್ನ ಪ್ರತಿದಿನ ಸ್ವಚ್ಛವಾಗಿ ಇಟ್ಟುಕೊಳ್ಳಲೇಬೇಕು. ಇಲ್ಲ ಅಂದ್ರೆ ದೇವರಿಗೆ ನಿಮ್ಮ ಮೇಲೆ ಕೋಪ ಬರುತ್ತೆ. ಇದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಆಗೋದೇ ಇಲ್ಲ. ಇದ್ರಿಂದ ಮನೆಗೆ ನಕಾರಾತ್ಮಕ ಶಕ್ತಿಯು ಪ್ರವೇಶಿಸುತ್ತೆ. ಹೀಗೆಲ್ಲ ಆಗ್ಬಾರದು ಅಂದ್ರೆ ಪ್ರತಿದಿನ ಮಂದಿರ ಒರೆಸುವಾಗ ಆ ನೀರಿಗೆ ಒಂದು ಚಿಟಿಕೆ ಉಪ್ಪು ಹಾಕಿ ಒರೆಸಿ. ಇದ್ರಿಂದ ನಕಾರಾತ್ಮಕ ಶಕ್ತಿ ದೂರವಾಗುತ್ತೆ. ಕೆಟ್ಟ ಶಕ್ತಿ ಇದ್ರೂ ಅದು ದೂರವಾಗುತ್ತೆ. ಇನ್ನು ಕೊನೆಯ ಈ ಉಪಾಯ ನಿಮಗೆ ತುಂಬಾನೇ ಸಹಾಯ ಮಾಡುತ್ತೆ. ಮನೆಯಲ್ಲಿ ಪುಟ್ಟ ಮಕ್ಕಳು ಇದ್ರೆ ಅವರಿಗೆ ಆವಾಗಾವಾಗ ದೃಷ್ಟಿಯಾಗುತ್ತಲೇ ಇರುತ್ತೆ. ನಿಮ್ಮ ಮಗುವಿಗೂ ದೃಷ್ಟಿಯಾಗ್ತಿದ್ರೆ ನೀವು ವಾರದಲ್ಲಿ ಒಂದು ಬಾರಿ ಮಗುವಿಗೆ ಸ್ನಾನ ಮಾಡಿಸುವಾಗ ನೀರಿನಲ್ಲಿ ಚಿಟಿಕೆ ಉಪ್ಪು ಹಾಕಿ ಸ್ನಾನ ಮಾಡಿಸಬೇಕು. ಇದ್ರಿಂದ ಮಗುವಿಗೆ ಅಂಟಿಕೊಂಡ ಕೆಟ್ಟ ದೃಷ್ಟಿ ನಿವಾರಣೆಯಾಗುತ್ತೆ. ಮಗುವಿಗೆ ದಿವ್ಯ ಶಕ್ತಿ ಸಿಗುತ್ತೆ. ಮಗು ಆರೋಗ್ಯವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ.